Good morning everyone. ಇವತ್ತಿನ ದಿನ ನಾನು ನಿಮಗೆ Karnataka Teacher Eligibility Test English Language 2 ಅನ್ನು ಯಾರು ಆಯ್ಕೆ ಮಾಡ್ಕೊಂಡಿರಿ? ಸೊ ಇವತ್ತಿನ ದಿನ ನಿಮಗೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಪೆಡಗಾಗಿಗೆ ಏನು ಓದಬೇಕು, ಯಾವ್ಯಾವ ಪಾಯಿಂಟ್ಸ್ ಕವರ್ ಮಾಡಬೇಕು, ಮತ್ತು ಅದ್ರ ಜೊತೆಗೆ ಗ್ರಾಮರ್ ಪಾಯಿಂಟ್ಸ್ ಯಾವ್ಯಾವನ್ನು ಕವರ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸ್ವಲ್ಪ ಇದು ವಿಡಿಯೋ ನನಗೆ ಟೈಮ್ ಇಲ್ಲ ಅಂತಂದರೆ ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಂದ್ಕೊಳ್ತಾ ಇದ್ದೀನಿ. ನಾನು ಎರಡು ಬಾರಿ ಹೇಳ್ತೀನಿ ಒಂದೇ ಟಾಪಿಕನ್ನು. ಸೊ ದಯವಿಟ್ಟು ನೀವು ನೋಟ್ ಡೌನ್ ಮಾಡ್ಕೋರಿ ಮತ್ತು ಆ ಟಾಪಿಕ್ಸ್ ಮೇಲೆ ನೀವು ಸ್ವಲ್ಪ ನೋಡ್ಕೊಂಡ್ರೆ ಸಾಕು, ಅವೇ ಎಕ್ಸಾಮ್ಸ್ಗೆ ರಿಪೀಟ್ ಆಗ್ತಾವೆ. ನಾನು ಫಸ್ಟಿಗೆ ನಿಮಗೆ ಏನು ಮೊದಲೇ ಟಾಪಿಕ್ ಹೇಳೋದು ಅಂತಂದರೆ the methods of in English language teaching ಅಂತ ಬರ್ತಾವೆ. ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜನ್ನು ನೀವು ಯಾವ್ಯಾವ ರೀತಿಯಾಗಿ ಬೋಧನೆ ಮಾಡುವಂಥ ವಿಧಾನಗಳು ಅಂತ ಬರ್ತಾವೆ. So the first thing is communicative method ಅಂತ ಬರ್ತೈತಿ, ಓಕೆನಾ? ಕಮ್ಯುನಿಕೇಟಿವ್ ಮೆಥಡ್, ಸೊ ದಯವಿಟ್ಟು ಇದನ್ನು ಬರ್ಕೋರಿ. The second thing is bilingual method, so ಇದನ್ನು ಪ್ಲೀಸ್ ನೋಟ್ ಡೌನ್ ಮಾಡ್ಕೋರಿ. The third one is spiral method, the spiral method, okay. The fourth one is structural method ಅಂತ ಬರ್ತದೆ. ಅದ್ರ ಜೊತೆಗೆ ಡೈರೆಕ್ಟ್ ಮೆಥಡ್ ಅಂತ ಬರ್ತದೆ, ಮತ್ತು ಡಿಡಕ್ಟಿವ್ ಮೆಥಡ್ ಅಂತ ಬರ್ತದೆ, ಮತ್ತು there is another method called inductive method ಅಂತ ಬರ್ತದೆ, and there is a reciprocal method ಅಂತ ಬರ್ತದೆ. Okay, so other thing that grammar translation method. So ಈ ಮೆಥಡ್ ಭಾಳ ಇಂಪಾರ್ಟೆಂಟ್. ಒಂದು ಇನ್ಸಿಡೆಂಟ್ ಕೊಟ್ಟು ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಸೊ ದಯವಿಟ್ಟು ಇದನ್ನು ನೀವು ಏನು ಮಾಡಿರಿ, ನೋಟ್ ಡೌನ್ ಮಾಡ್ಕೋರಿ. ಅದೇ ರೀತಿಯಾಗಿ ನೀವು audio lingual method, so ದಯವಿಟ್ಟು ಇದನ್ನು ಕೂಡ ನೋಟ್ ಡೌನ್ ಮಾಡ್ಕೋರಿ. ಆ್ಯಂಡ್ then ಜೊತೆಗೆ lexical approach. Okay, lexical approach, what does it mean? Lexical ಅಂದರೆ ಏನಂದರೆ it's very simple. It's ಏನೋ the study of the word something is called. ನಾವೇನು ಡಿಕ್ಷನರಿ ಒಳಗಡೆ ಏನು ಹುಡುಕ್ತಾ ಹುಡುಕ್ತಾ ಪದಗಳನ್ನು ಕಲಿತೀವಿ. Lexical is something related about the word. Okay, the blended learning ಅಂತ ಬರ್ತದೆ. The blended learning, blend ಅಂತಂದರೆ ಒಂದು ರೀತಿ ಒಳಗಡೆ it's offline and the online mode ಒಳಗೆ ನಾವೇನು ಮಾಡೋದು, ಕ್ಲಾಸನ್ನು ಕೇಳೋದು ಅಥವಾ ಕಲಿಯೋದು ಅಂತ ಹೇಳ್ತೀವಿ. ಇವಿಷ್ಟು ಇಂಪಾರ್ಟೆಂಟ್ ಅದಾವ the methods of in English language teaching, ಇದು ಇಂಪಾರ್ಟೆಂಟ್ ಇದೆ. ಆ್ಯಂಡ್ then ಇದು ಬಿಟ್ಟು ಕೆಲವೊಂದಿಷ್ಟು ಅಪ್ರೋಚಸ್ ಅಂತ ಬರ್ತಾವ ಇಂಗ್ಲೀಷ್ ಲ್ಯಾಂಗ್ವೇಜ್ ಒಳಗೆ, ಕೆಲವೊಂದಿಷ್ಟು ಅಪ್ರೋಚಸ್ ಬರ್ತಾವ. ಇದು ನೀವು ಬರ್ಕೋರಿ. ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ ಟಾಪ್ ಬಾಟಮ್ ಅಪ್ರೋಚ್ ಅಂತ ಬರ್ತದೆ. ಟಾಪ್ ಬಾಟಮ್ ಅಪ್ರೋಚ್ ಅಂತ ಬರ್ತದೆ. ಓಕೆ, ಟಾಪ್ ಬಾಟಮ್ ಅಪ್ರೋಚ್ ಅಂತ ಹೇಳ್ತೀವಿ. ಇದಕ್ಕೆ ನಾವು ಟಾಪ್ ಡೌನ್ ಅಪ್ರೋಚ್ ಅಂತಲೂ ಹೇಳ್ತೀವಿ, ಅಂದರೆ ಮೇಲಿಂದ ಕೆಳಗೆ ಬರೋದು. Okay, then bottom up approach ಅಂತ ಬರ್ತದೆ. Bottom up approach, bottom up approach ಅಂತಂದರೆ ಕೆಳಗಡೆಯಿಂದ ಮೇಲೆ ಹೋಗೋದು. ಅಂದರೆ ಯಾವ ರೀತಿಯಾಗಿ ಒಂದು ಇಂಗ್ಲೀಷ್ ಭಾಷೆನ ಕಲಿಯಕತ್ತಾಗ ನಾವು ಮೊದಲು ಏನು ಕಲಿಬೇಕು, ಒಂದು ಏನು ಲೆಟರ್ ಇರುತ್ತಲ್ಲ, ಆ ಲೆಟರ್ದು ಸೌಂಡ್ ಕಲಿಬೇಕು. ಸೌಂಡ್ ಕಲ್ತಿದಾದ್ಮೇಲೆ ನಾವೇನು ಮಾಡಬೇಕು? So then go for identify ಮಾಡಿದ್ಮೇಲೆ ನಾವೇನು ಮಾಡ್ತೀವಿ? ಆ ವರ್ಡನ್ನು ನಾವೇನು ಮಾಡ್ತೀವಿ? ಸೌಂಡ್ ಮಾಡಿದ್ಮೇಲೆ ವರ್ಡನ್ನು ಫಾರ್ಮ್ ಮಾಡ್ತೀವಿ, ವರ್ಡ್ ಕಲಿತೀವಿ. ವರ್ಡ್ ಕಲ್ತಾದ್ಮೇಲೆ ಏನು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ನಾವು? ಅದ್ರದ್ದು ಸಿಂಟ್ಯಾಕ್ಸಿಗೆ ಹೋಗ್ತೀವಿ. ಸಿಂಟ್ಯಾಕ್ಸ್ ಮೀನ್ಸ್ ಒಂದು ಸೆಂಟೆನ್ಸಿಗೆ ಹೋಗ್ತೀವಿ. ಸೆಂಟೆನ್ಸ್ ಹೋದ್ಮೇಲೆ ಒಂದು ಪ್ಯಾರಾಗ್ರಾಫಿಗೆ ಹೋಗ್ತೀವಿ. ಪ್ಯಾರಾಗ್ರಾಫಿಗೆ ಹೋದ್ಮೇಲೆ ಸೊ then ಒಂದು ಲೆಸನ್ ಹಿಂಗೆ ಹೋಗ್ತೀವಿ ತಾನೇ. ಇದಕ್ಕೆ ನಾವು ಬಾಟಮ್ ಅಪ್ ಅಪ್ರೋಚ್ ಅಂದರೆ ಬಾಟಮ್ ಕೆಳಗಡೆಯಿಂದ ಮೇಲೆ ಹೋಗೋದು ಅಂತ ವಿಧಾನ ಅಂತ. ಇನ್ನು ಟಾಪ್ ಡೌನ್ ಅಪ್ರೋಚ್ ಕೂಡ ನೀವು ಬರ್ಕೊಂಡಿರಿ ಅಂದ್ಕೊಳ್ತಾ ಇದ್ದೀನಿ. ಅಗೇನ್ ಕನ್ಸ್ಟ್ರಕ್ಷನ್ ಇದೇನು ಅಷ್ಟೇನು ಮುಖ್ಯವಲ್ಲ. Okay, the whole language approach ಅಂತ ಬರುತ್ತೆ. WHOLE, whole language approach ಅಂತ ಬರುತ್ತೆ. ಸೊ ದಯವಿಟ್ಟು ಇದನ್ನು ಕೂಡ ನೋಟ್ ಡೌನ್ ಮಾಡ್ಕೊಳ್ಳಿ. Okay, so other thing that ಇದು ಬಿಟ್ಟು ನೀವು ವರ್ಡ್ ಮೆಥಡ್ ಅಂತ ಬರ್ತದೆ, word to word method. Okay, so ಇದನ್ನು ದಯವಿಟ್ಟು ನೋಡ್ಕೊಳ್ಳಿ. ಒಂದು ಇನ್ಸಿಡೆಂಟ್ ಕೊಡ್ತಾರೆ. ಇನ್ಸಿಡೆಂಟ್ ಅಂದರೆ is nothing but ಒಂದು ಲಿಟಲ್ ಬಿಟ್ ಒಂದು ಪ್ರಶ್ನೆನೇ ಅದು. ಆ ಪ್ರಶ್ನೆ ಒಳಗಡೆ ನಿಮಗೊಂದು ನಾಲ್ಕೈದು ಲೈನದ ಒಳಗಡೆ ಒಂದು ಸಣ್ಣ ಒಂದು ಇನ್ಸಿಡೆಂಟ್, ಒಂದು ಘಟನೆ ಇರ್ತದೆ. ಓಕೆ, ಒಬ್ಬ ಏನೋ 6ನೇ ತರಗತಿಯ ಶಿಕ್ಷಕನು ಒಂದು ತರಗತಿಯೊಳಗಡೆ ಮಕ್ಕಳಿಗೆ ಪಾಠ ಮಾಡಾಕತ್ತ ಕೆಳಗಿನ ಯಾವ ಈ ಬೋಧನಾ ವಿಧಾನವನ್ನು, ಈ ಅಪ್ರೋಚನ್ನು ಬಳಕೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಅದಕ್ಕೋಸ್ಕರ then LSRW skills ಮೇಲೆ ಕೇಳ್ತಾರೆ. ಈಗ ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್ ಮತ್ತು ರೈಟಿಂಗ್ ಅಂತ ಬರ್ತದೆ. ನಾನು ರೀಡಿಂಗ್ ಸ್ಕಿಲ್ ಬಗ್ಗೆ ಅಷ್ಟು ನಿಮ್ಗೆ ಹೇಳ್ತೀನಿ. ಈಗ ನೋಡ್ರಿ, ರೀಡಿಂಗ್ ಅಂತ ಬಂದಾಗ there are ಏನೋ usually 4 types of reading skills. Intensive reading skills ಆಗಿರ್ಬೋದು, ಎಕ್ಸ್ಟೆನ್ಸಿವ್ ರೀಡಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಆ್ಯಕ್ಟಿವ್ ರೀಡಿಂಗ್ ಸ್ಕಿಲ್ಸ್ ಆಗಿರ್ಬೋದು ಮತ್ತು ಸೈಲೆಂಟ್ ರೀಡಿಂಗ್ ಸ್ಕಿಲ್ಸ್ ಅಂತ ಬರ್ತವೆ. ಸೊ ಇದ್ರೊಳಗಡೆ ಇಂಟೆನ್ಸಿವ್ ಮತ್ತು ಎಕ್ಸ್ಟೆನ್ಸಿವ್ ಭಾಳ ಇಂಪಾರ್ಟೆಂಟ್ ಇದೆ. ಲೈಕ್ ಇಂಟೆನ್ಸ್ ಅಂದರೆ ಇಂಟೆನ್ಸಿಫೈಗೆ ಏನು ಬೇಕು ಅದನ್ನಷ್ಟೇ ಮತ್ತು ಎಕ್ಸಾಕ್ಟಾಗಿ ಓದೋದು. ಎಕ್ಸ್ಟೆನ್ಸಿವ್ ಅಂತಂದರೆ ಲೈಕ್ ಒಂದು ಸಣ್ಣ ಒಂದು ದೊಡ್ಡ ಬುಕ್ಗಳನ್ನು ಓದ್ಬಿಡೋದು. ಓಕೆ, ಅಂದರೆ ನಾವು ಅಲ್ಲಿ ಸುಮ್ಮನೆ ಓದ್ತಾ ಅದು ಬುಕ್ ಓದಿಸ್ತಾ ಹೋಗ್ತದ, that is called extensive ಅಂತ. ಅಂದರೆ ಒಂದು ವಿಷಯದ ಬಗ್ಗೆ ನಾವು 2-3 ಪುಸ್ತಕಗಳನ್ನು ಓದೋದು. ಹೀಗೆ ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತಂದರೆ ನಾವು ಖುಷಿಗೋಸ್ಕರ ಅಥವಾ ಏನು ನಾವು ಎಕ್ಸ್ಟ್ರಾಡನರಿ ಆಗಲಿಕ್ಕೋಸ್ಕರ ಓದೋದು ಎಕ್ಸ್ಟೆನ್ಸಿವ್ ರೀಡಿಂಗ್. ಇಂಟೆನ್ಸಿವ್ ರೀಡಿಂಗ್ ಅಂದರೆ ಇಂಟೆನ್ಸಿಫೈ, ಲೈಕ್ ಇಂಟೆನ್ಷನ್ ಇಟ್ಕೊಂಡು ಓದುವಂಥದ್ದು. ನಿಮಗೆ ಸೈಲೆಂಟ್ ರೀಡಿಂಗು ಗೊತ್ತಿದೆ ಮತ್ತು ಆ್ಯಕ್ಟಿವ್ ರೀಡಿಂಗು ಕೂಡ ಗೊತ್ತಿದೆ. ಸೊ ಅವುಗಳನ್ನು ದಯವಿಟ್ಟು ನೋಡ್ಕೊರಿ. These are the important types of reading skills. Again listening ಅಂತೂ ಬರ್ತದೆ, ಆ್ಯಕ್ಟಿವ್ ಲಿಸ್ನಿಂಗ್ ಮತ್ತು ಪ್ಯಾಸಿವ್ ಲಿಸ್ನಿಂಗ್ ಅಂತೆಲ್ಲ ಬರ್ತದೆ. ಸೊ ದಯವಿಟ್ಟು ಅಗೇನ್ ಸೈಲೆಂಟ್ ಲಿಸ್ನಿಂಗ್ ಅಂತೂ ಕೂಡ ಬರ್ತದೆ, ಅದನ್ನು ಕೂಡ ನೋಡ್ಕೊರಿ. ಅಗೇನ್ ರೀಡಿಂಗ್ ಆಮೇಲೆ ಅಗೇನ್ ರೈಟಿಂಗ್ ಕೂಡ ಇಂಪಾರ್ಟೆಂಟ್ ಇದೆ. ಇದು ಬಿಟ್ಟು ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ ಅಂತ ಬರ್ತದೆ. Types of evaluation: formative evaluation, summative evaluation, continuous comprehensive evaluation. Okay, formative, summative, continuous comprehensive evaluation. These are the very important topics. Along with that ಇದು ಬಿಟ್ಟು ನೀವು CC ನೋಡ್ಕೊರಿ, ಅದೇ ಹೇಳಿದೆಲ್ಲ ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್. ಇದ್ರ ಜೊತೆಗೆ ನೀವು ಏನು ಅಂದರೆ ಡಯಾಗ್ನೋಸ್ಟಿಕ್ಸ್ ಟೆಸ್ಟ್ ಕೂಡ ನೋಡ್ಕೋಬೇಕು, ಯೂನಿಟ್ ಟೆಸ್ಟ್ ಕೂಡ ನೋಡ್ಕೋಬೇಕಾಗ್ತದೆ. ಡಯಾಗ್ನೋಸ್ಟಿಕ್ಸ್ ಟೆಸ್ಟ್ ಮತ್ತು unit test. So diagnostic test unit ಟೆಸ್ಟಿಗೆ help ಆಗ್ತದೆ ಅಂತ ಗೊತ್ತದೆ. ಅಂದರೆ ಒಂದು ಸ್ಟ್ರೆಂತ್ ಮತ್ತು ವೀಕ್ನೆಸ್ಸನ್ನು ಐಡೆಂಟಿಫೈ ಮಾಡ್ಲಿಕ್ಕೆ ನಾವು ಡಯಾಗ್ನೋಸ್ಟಿಕ್ ಟೆಸ್ಟನ್ನು ಯೂಸ್ ಮಾಡ್ತೀವಿ. ನಾವು ನೈದಾನಿಕ ಪರೀಕ್ಷೆ ಅಂತ ಏನು ಕನ್ನಡದಲ್ಲಿ ಕರಿತೀವಲ್ಲ, ಸೊ ಅದನ್ನು ನಾವು ಇಂಗ್ಲೀಷಲ್ಲಿ ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಹೇಳ್ತೀವಿ. ಅದೇನು ಘಟಕ ಪರೀಕ್ಷೆಯೂ ಕೂಡ ಇಂಪಾರ್ಟೆಂಟ್ ಇದೆ, ಅದನ್ನು ಕೂಡ ನೀವು ನೋಡ್ಕೋರಿ. ಮತ್ತು ರೆಮಿಡಿಯಲ್ ಟೀಚಿಂಗ್ ಬಗ್ಗೆ ಕೂಡ ಸ್ವಲ್ಪ ನೀವು ನೋಡ್ಕೋತಾ ಇರಿ, ಓಕೆನಾ? ಸೊ ಡಯಾಗ್ನೋಸ್ಟಿಕ್ ಟೆಸ್ಟ್ ಆದಮೇಲೆ ನಾವು ರೆಮಿಡಿಯಲ್ ಟೀಚಿಂಗ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಓಕೆನಾ? ಅಗೇನ್ ಯೂನಿಟ್ ಟೆಸ್ಟ್ ಆದಮೇಲೆ ಕೂಡ ನಾವು ಮಾಡಬಹುದು, ಓಕೆ. ಇದು ಬಿಟ್ಟು the language, what is language, the characteristics of language is in another important thing. ಇವುಗಳ ಈ ಕೆಳಗಿನಲ್ಲಿ ಯಾವುದು ಲ್ಯಾಂಗ್ವೇಜಿನ ಲಕ್ಷಣ ಅಲ್ಲ, ಭಾಷೆಯ ಲಕ್ಷಣವಲ್ಲ, ಲಕ್ಷಣವಾಗಿದೆ ಅಂತ ಕೇಳ್ತಾರೆ. So the important features of the language is another important thing, okay. ಇದನ್ನು ನೋಡ್ಕೋರಿ. ಇದು ಬಿಟ್ಟು ಕೆಲವೊಂದಿಷ್ಟು ಲ್ಯಾಂಗ್ವೇಜ್ ಭಾಷೆ ಒಳಗಡೆ ಕೆಲವೊಂದಿಷ್ಟು ಸ್ಟ್ರಕ್ಚರ್ ಬರ್ತಾವೆ. ಈಗ what does it mean, semantics, morphology ಮತ್ತು ಫೊನೆಟಿಕ್ಸ್, ಓಕೆ, ಮತ್ತು ಫೊನಾಲಜಿ ಅಂದರೆ ಏನು? ಫೋನ್ ಅಂದರೆ it's a sound, the study of the sound is called phonology and morphology, ಆಮೇಲೆ ಸಿಮ್ಯಾಂಟಿಕ್ಸು. ದಯವಿಟ್ಟು ಇವುಗಳನ್ನು ಕೂಡ ನೀವು ನೋಡ್ಕೊಳ್ಳಿ, ಸಿಂಟ್ಯಾಕ್ಸನ್ನು ನೋಡ್ಕೋರಿ ಮತ್ತು ಪ್ರಗ್ಮ್ಯಾಟಿಕ್ಸನ್ನು ನೋಡ್ಕೋರಿ, ಓಕೆನಾ? ಅಗೇನ್ I repeat, ನೋಡಿರಿ ಈಗ ಹೆಂಗಂದರೆ semantics, syntax, okay, semantics, syntax, morphology and phonology ಮತ್ತು ಫೊನೆಟಿಕ್ಸ್ ಮತ್ತು ಪ್ರಗ್ಮ್ಯಾಟಿಕ್ಸ್, ಓಕೆ. ದಯವಿಟ್ಟು ಇವುಗಳನ್ನ ನೋಡ್ಕೋರಿ, ಇವು ಕೂಡ ಇಂಪಾರ್ಟೆಂಟ್ ಇದಾವೆ. ಇದು ಬಿಟ್ಟು ನೀವು ಏನು 5 ಸೀಕ್ವೆನ್ಸ್ ಅಂತ ಕೇಳ್ತಾ, ಅಂದರೆ 5E, okay, ಅಂದರೆ ನಾವು ಹೇಳ್ತೀವಲ್ಲ ಎಂಗೇಜ್, ಆಮೇಲೆ ಎಕ್ಸ್ಪ್ಲೋರ್ ಮತ್ತು ಎಕ್ಸ್ಪ್ಲೇನ್ ಮತ್ತು ಎಕ್ಸ್ಪ್ಯಾಂಡ್ ಮತ್ತು ಇವ್ಯಾಲ್ಯುವೇಟ್ ಅಂತ ಹೇಳ್ತೀವಲ್ಲ, 5E sequence, 5V ಬೋಧನಾ ಹಂತಗಳು ಅದಾವಲ್ಲ, ಸೊ ಅವುಗಳನ್ನ ದಯವಿಟ್ಟು ನೋಡ್ಕೋರಿ. ಇದು ಬಿಟ್ಟು ನೀವು ಅಫ್ಕೋರ್ಸ್ ನೀವು ನೋಡ್ತೀರಿ ಕೆಲವೊಂದಿಷ್ಟು ಲಾಂಗ್ ಫಾರ್ಮ್ಸ್ ಬರ್ತಾವೆ. ಅಂದರೆ ಲಾಂಗ್ ಫಾರ್ಮ್ಸ್ ಅಂತಂದರೆ ನಾವೇನು ಹೇಳ್ತೀವಿ, ಇವು ವಿಸ್ತರಿಸುವಂಥದ್ದು. ಈಗ NCT, National Council for Teacher Education Training, NCTಯನ್ನು ನೋಡ್ಕೋರಿ. CBSE, Central Board of Secondary Education ನೋಡ್ಕೋರಿ. ಮತ್ತು ಅಗೇನ್ ಯಾವುದು ಈ ಡಯಟನ್ನು ನೋಡ್ಕೋರಿ. CCE ಇದು ರಿಪೀಟ್ ಆಗಿದೆ ಕ್ವಶನ್, ಕಂಟಿನ್ಯೂಸ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯುವೇಷನ್. ಇವು ಯಾವುದು ಅಂದರೆ ನಾವು ಹೇಳ್ತೀವಲ್ಲ ಸಣ್ಣದಿದೆ ಗೊತ್ತಿದೆ ಅನ್ನೋದು ನಮ್ಗೆ ಗೊತ್ತಿರ್ತದೆ, ಬಟ್ ಅಲ್ಲಿ ಪರೀಕ್ಷೆ ಒಳಗಡೆ ಗೊಂದಲ ಆಗಿ ನಾವು ಮಿಸ್ಟೇಕ್ಸ್ ಮಾಡ್ತಿರ್ತೀವಿ. ಸೊ ಇದು ಆಗಬಾರ್ದು. ಮತ್ತು ಅಗೇನ್ ಕೆಲವೊಂದಿಷ್ಟು ಈಗ ನಾವು ಪರೀಕ್ಷೆನ ಅಥವಾ ಒಂದು ಕ್ಲಾಸ್ ರೂಮ್ ಒಳಗಡೆ ನಾವು ಏನು ಮಾಡ್ತೀವಿ, ಕೆಲವೊಂದಿಷ್ಟು ಆಬ್ಜೆಕ್ಟ್ಸ್ಗಳನ್ನು ಅಂದರೆ ನಾವು ರಿಯಲ್ ಲೈಫ್ ಸಿಚುವೇಶನ್ಸ್ಗೆ ಇರುವಂಥ ಕೆಲವೊಂದಿಷ್ಟು ವಸ್ತುಗಳನ್ನು ತೊಗೊಂಡು ಹೋಗಿ ಮಕ್ಳಿಗೆ ತೋರಿಸ್ತೀವಿ. ಆ ವಸ್ತುಗಳಿಗೆ ಏನಂತ ಕರೀತಾರೆ? ರಿಲಿಯಾ ಅಂತ ಹೇಳ್ತಾರೆ, RELEA, okay, relia. So relia is another REALI ಅಂತ, LIA ಅಂತ ಹೇಳ್ತೀವಿ. ಇದಕ್ಕೆ ನಾವು ರಿಲಿಯಾ ಅಂತ ಹೇಳ್ತೀವಿ. ಇದು ಕೂಡ ಅನದರ್ ಇಂಪಾರ್ಟೆಂಟ್. ಮತ್ತು ಅಗೇನ್ ನಾವು ಹೇಳ್ತೀವಲ್ಲ ಏನು, it's like ರಿಯಲ್ ಥಿಂಗ್ಸ್ ಅಬ್ಜೆಕ್ಟಿವ್ ಅಂತೆಲ್ಲ. ಸೊ ಹಂಗೆ ನೋಡಿರಿ. ಓಕೆ, ಸೊ ಇದನ್ನಷ್ಟು ನೀವು ನೋಡ್ಕೊಂಡ್ರೆ ಸಾಕಾಗ್ತದೆ. ಇನ್ನು ಗ್ರಾಮರ್ ಸೆಕ್ಷನ್ ಒಳಗೆ ನೀವು ರೈಮ್ ಸ್ಕೀಮ್ ಅಂತ ಬರ್ತದೆ, ಓಕೆನಾ? ಇಂಗ್ಲೀಷ್ ಲ್ಯಾಂಗ್ವೇಜ್ ಒಳಗಡೆ ರೈಮ್ ಸ್ಕೀಮ್, ಕನ್ನಡದೊಳಗೆ ಪ್ರಾಸ ಪದಗಳು ಅಂತ. ಇದ್ರ ಬಗ್ಗೆ ನಾನು ಒಂದು ಕ್ಲಾಸ್ ಮಾಡಿದ್ದೀನಿ, ಒಂದು ನಿಮಿಷದ 2 ನಿಮಿಷದ ಮಾಡಿದ್ದೀನಿ, ದಯವಿಟ್ಟು ಅದು ನೋಡ್ಕೊರಿ. ರೈಮ್ ಸ್ಕೀಮ್ ಅದನ್ನು ನೋಡ್ಕೊರಿ. ಇದು ಬಿಟ್ಟು ಫಿಗರ್ಸ್ ಆಫ್ ಸ್ಪೀಚನ್ನು ಕೇಳ್ತಿರ್ತಾನೆ. TET paper 1 ಒಳಗಡೆ ಜಾಸ್ತಿ ಫಿಗರ್ಸ್ ಆಫ್ ಸ್ಪೀಚ್ ಕೇಳ್ತಿರ್ತಾನೆ. ಪೇಪರ್ 2ದೊಳಗೆ ಕೂಡ ಕೇಳ್ಬೋದು, ಹೇಳಿಕ್ಕೆ ಬರೋಂಗಿಲ್ಲ. ನಾವೇನು ಹೇಳ್ತೇವೆ, simile, metaphor, personification, okay, hyperbole, ಆಮೇಲೆ ನಾವು ಅಲಿಟ್ರೇಷನ್ ಏನು ಹೇಳ್ತೀವಿ. ಸೊ ಹೀಗೆ ಒಂದು 4, 5, 6 ನೀವು ಇಂಪಾರ್ಟೆಂಟ್ ಮುಖ್ಯವಾಗಿರೋದು ನೋಡ್ಕೊಂಬಿಟ್ರೆ ಸಾಕಾಗ್ತದೆ. ಇದು ಬಿಟ್ಟು ನೀವು ಏನು ನೋಡ್ಬೋದು ಅಂತಂದರೆ, ಗ್ರಾಮರ್ ಒಳಗಡೆ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಕೇಳ್ತಾನೆ, ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಕೇಳ್ತಾನೆ, ಆರ್ಟಿಕಲ್ ಕೇಳ್ತಾನೆ, ಮತ್ತು ಪ್ರಿಪೊಸಿಷನ್ಸ್ ಭಾಳ ಕೇಳ್ತಾನೆ. ಓಕೆ, ಸೊ ಇವುಗಳನ್ನಿಷ್ಟು ನೋಡ್ಕೊರಿ, ಸಾಕಾಗ್ತದೆ. Okay, thank you so much. ಮತ್ತೆ ಮುಂದಿನ ವಿಡಿಯೋಗಳು ನಾನು ನಿಮಗೆ ಸಿಗ್ತೀನಿ. ಧನ್ಯವಾದ.